ನಮಸ್ಕಾರ ವೀಕ್ಷಕರೇ, vishalajnanakannada YouTube ಚಾನಲ್ಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಇರುವಂಥ ಅಪ್ಡೇಟ್ ಏನು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಈಗಾಗಲೇ ಒಂದು ವಿಡಿಯೋನ ಮಾಡಿರುವಂಥದ್ದು, ಐ ಕಾರ್ಡ್ನಲ್ಲಿ ವಿಡಿಯೋ ಇರುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಒಂದು ಅಪ್ಡೇಟ್ ಕೂಡ ಅದರಲ್ಲಿದೆ. ಸೊ ಅದನ್ನು ನೋಡಿಲ್ಲ ಅಂದರೆ ಬೇಗ ಹೋಗಿ ನೋಡಿಕೊಂಡು ಬಂದು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನು ಹಾಕ್ತಾರಾ ಹಾಕೋದಿಲ್ವಾ, ಜಮಾ ಮಾಡ್ತಾರಾ ಮಾಡೋದಿಲ್ಲ ಅಂತ ವಿಚಾರವಾಗಿ ಕ್ಲಾರಿಟಿಯನ್ನು ಕೊಡ್ತೇನೆ ನಿಮಗೆ. ಒಂದು ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಹಲವಾರು ಶಾಸಕರಾಗಲಿ ಸಂಸದರಾಗಲಿ ಇವತ್ತು ಮಾತಾಡಿರುವಂಥದ್ದು. ಅಂತಂದರೆ ಹಲವಾರು ಸಂಸದರು ಮಿಶ್ರ ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು. ಅಂತಂದರೆ ಹಲವಾರು ಒಂದು ಒಂದು ಫಲಾನುಭವಿಗಳಿಗೆ ಹಣದ ಅವಶ್ಯಕತೆ ಇಲ್ಲ, ಆದ್ದರಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಲಿ ಹಲವಾರು ಯೋಜನೆಗಳನ್ನು ಸ್ಥಗಿತಗೊಳಿಸುವುದು ಒಳ್ಳೆಯದು ಅಂತ ಹಲವಾರು ಸಂಸದರು ಹಲವಾರು ಶಾಸಕರು ಹೇಳಿರುವಂಥದ್ದು. ಅದೇ ರೀತಿಯಾಗಿ ಕೆಲವೊಂದು ಶಾಸಕರಾಗಲಿ ಕೆಲವೊಂದು ಸಂಸದರಾಗಲಿ ಇರಲಿ, ಈ ಒಂದು ಎಲ್ಲ ಒಂದು ಯೋಜನೆ ಕೂಡ ಇರಲಿ, ಹಲವಾರು ಬಡವರಿಗೆ ಹೆಲ್ಪ್ ಆಗುತ್ತೆ, ಇನ್ನು ಕೆಲವರಿಗೆ ಹೆಲ್ಪ್ ಆಗದೇ ಇರ್ಬೋದು. ಹಲವಾರು ಒಂದು ಸಾಕಷ್ಟು ಶೇಕಡವಾರು ಬಡವರಿಗೆ ಒಂದು ಈ ಯೋಜನೆ ಹೆಲ್ಪ್ ಆಗುತ್ತೆ ಅಂತ ಅವರು ಹೇಳ್ತಿರುವಂಥದ್ದು. ಈ ಎರಡು ಪ್ರತಿಕ್ರಿಯೆ ಅಂದರೆ ಮಿಶ್ರ ಪ್ರತಿಕ್ರಿಯೆ ಇರೋದ್ರಿಂದ ಡಿ ಸಿ ಎಂ ಆಗಲಿ ಅಥವಾ ಮುಖ್ಯಮಂತ್ರಿ ಆಗಲಿ ಯಾವುದೇ ರೀತಿಯಾಗಿ ಒಂದು ತೀರ್ಮಾನವನ್ನು ಇನ್ನೂವರೆಗೂ ತೆಗೆದುಕೊಂಡಿಲ್ಲ. ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಚರ್ಚೆಯನ್ನು ಮಾಡಿಲ್ಲ. ಸೊ ಅವರ ಚರ್ಚೆ ಒಂದು ಇರುವಂಥದ್ದು. ಆದರೆ ಈಗ ಹನ್ನೊಂದನೇ ಕಂತಿನ ಹಣ ಬರುವುದು ಪಕ್ಕಾ ಅಂತಲೇ ಹೇಳ್ಬೋದು. ಅದನ್ನು ಯಾವುದೇ ರೀತಿಯಾಗಿ ನಿಲ್ಲಿಸೋದಿಲ್ಲ ಅಂತ. ಸ್ವಲ್ಪ ತಡವಾಗ್ಬೋದು, ಆದರೆ ಹನ್ನೊಂದನೇ ಕಂತಿನ ಹಣ ಬಂದಿರುತ್ತೆ. ಆದರೆ ಉಳಿದಿರುವಂತಹ ಒಂದು ಒಂಬತ್ತು ಅಥವಾ ಹತ್ತನೇ ಕಂತು ಬರದಿರುವಂತಹ ಒಂದು ಫಲಾನುಭವಿಗಳಿಗೆ ಟೋಟಲ್ ಆಗಿ ಸೇರಿಸಿ ಬರ್ಬೋದು ಅಂತ ಮಾಹಿತಿ ಇರುವಂಥದ್ದು. ಇದರ ಮಧ್ಯದಲ್ಲೇ ಒಂದು ಬ್ಯಾಡ್ news ಕೂಡ ಇರುವಂಥದ್ದು. ಇದು ಫಲಾನುಭವಿಗಳಂತಂದರೆ ಶಕ್ತಿ ಯೋಜನೆಯ ಫಲಾನುಭವಿಗಳಿಗೆ ತಾಗದಿರ್ಬೋದು, ಆದರೆ ಒಂದು ಪುರುಷರಿಗೆ ಬಹಳ ಹೊಡೆತ ಬೀಳುವಂಥದ್ದು. ಅಂತಂದರೆ ನಮ್ಮ K S R T C ಆಗಿರ್ಬೋದು, ಎಲ್ಲ ಒಂದು ಬಿ ಎಮ್ ಟಿ ಸಿ ಆಗಿರ್ಬೋದು, ಈ ಒಂದು ಬಸ್ಗಳಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಏರಿಕೆ ಮಾಡುವುದಾಗಿ ಸರ್ಕಾರ ತಿಳಿಸಿರುವಂಥದ್ದು. ನಿರಂತರ ಅಪ್ಡೇಟ್ಗಳಿಗಾಗಿ ತಪ್ಪದೆ subscribe ಮಾಡಿ ಅಂತ ಹೇಳುತ್ತಾ, ಇದುವರೆಗೂ subscribe ಮಾಡದೆ ವಿಡಿಯೋ ನೋಡ್ತಿರುವಂಥ ವೀಕ್ಷಕರು ತಪ್ಪದೆ subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.